ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಿಯಾ. ನೀವು ನೋಡ್ತಿದ್ದೀರಾ ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲ್. ಇದು ತುಂಬ ಜನ ಹುಡುಗಿರು ಕೇಳಿರುವಂಥ ಪ್ರಶ್ನೆ, ಮ್ಯಾಮ್ ಸ್ಮೂತ್ನಿಂಗ್ ಮಾಡಿದ್ರೆ ಬೆಸ್ಟಾ, ಸ್ಟ್ರೈಟ್ನಿಂಗ್ ಮಾಡಿಸಿದ್ರೆ ಬೆಸ್ಟಾ, ಮತ್ತು ಸ್ಮೂತ್ನಿಂಗ್ ಸ್ಟ್ರೈಟ್ನಿಂಗ್ ಮಾಡಿಸಿದ್ಮೇಲೆ ಯಾವ ರೀತಿಯಾಗಿ ಹೇರ್ ಕೇರ್ನ ಮಾಡಬೇಕು, ಸ್ವಲ್ಪ ದಿನ ಆಗಿದ ತಕ್ಷಣ ಕೂದಲು ಉದ್ರಕ್ಕೆ ಸ್ಟಾರ್ಟ್ ಆಗಿದೆ, ಅಂದರೆ ಸ್ಮೂತ್ನಿಂಗ್ ಆಗಿ ಮತ್ತು ಸ್ಟ್ರೈಟ್ನಿಂಗ್ ಆಗಿ ಅಂತ ತುಂಬ ಜನ ಕಮೆಂಟ್ ಮಾಡಿದ್ರಿ. ಸೊ ಇವತ್ತು ಇದ್ರ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು. ಮೊದಲನೇದಾಗಿ ಸ್ಟ್ರೈಟ್ನಿಂಗ್ ಬೆಸ್ಟಾ ಸ್ಮೂತ್ನಿಂಗ್ ಬೆಸ್ಟಾ ಅಂತಂದರೆ ಸ್ಮೂತ್ನಿಂಗ್ ಬೆಸ್ಟು. ಅದರಲ್ಲಿ ಕೆರಿಟಿನ್ ಸ್ಮೂತ್ನಿಂಗ್ ಅಂತ ಮಾಡ್ತಿದ್ದಾರೆ. ಇವಾಗ ಪ್ರೋಟೀನ್ ಸ್ಮೂತ್ನಿಂಗ್ ಅಂತೆಲ್ಲ ಇವಾಗ ಹೊಸ್ತು ಹೊಸ್ದಾಗಿ ಬರ್ತಿದೆ. ಬಟ್ ನಾನು ಮಾಡಿಸುವಾಗ ಪ್ರೋಟೀನ್ ಸ್ಮೂತ್ನಿಂಗ್ ಅಂತ ಏನಿರಲಿಲ್ಲ. ಒಂದು ಸ್ಟ್ರೈಟ್ನಿಂಗ್ ಮಾಡಿಸ್ಕೊಬೇಕಾಗಿತ್ತು, ಇಲ್ಲಾಂದರೆ ಒಂದು ಸ್ಮೂತ್ನಿಂಗ್ ಮಾಡಿಸ್ಕೋಬೇಕಾಗಿತ್ತು. ಅದರಲ್ಲೂ ನೀವು ಮಾಡಿಸೋದಿದ್ರೆ ಕೆರಿಟಿನ್ ಸ್ಮೂತ್ನಿಂಗ್ನ ಮಾಡಿಸಿ. ಇವಾಗೇನೋ ಪ್ರೋಟೀನ್ ಸ್ಮೂತ್ನಿಂಗ್ ಅಂತ ಬಂದಿದೆ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಅಂದರೆ ಅದನ್ನು ಮಾಡಿಸಿರೋರ್ ಹತ್ರನೂ ನಾನು ರಿವ್ಯೂ ತೊಗೊಳಕ್ಕಾಗಿಲ್ಲ, ಮತ್ತು ನಾನು ಏನು ಮಾಡ್ಸೋಕೆ ಹೋಗಿಲ್ಲ. ಸೊ ಹಾಗಾಗಿ ಅದ್ರ ಬಗ್ಗೆ ಗೊತ್ತಿಲ್ಲ. ನನಗೆ ಯಾವುದ್ರ ಬಗ್ಗೆ ಗೊತ್ತೋ ಅದ್ರ ಬಗ್ಗೆ ಮಾತ್ರ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸ್ಮೂತ್ನಿಂಗಲ್ಲಿ ನೀವು ಕೆರಿಟಿನ್ ಸ್ಮೂತ್ನಿಂಗ್ನ ಮಾಡಿಸಿ. ಇವಾಗ ಸ್ಮೂತ್ನಿಂಗು ಎರಡು ಕೆಮಿಕಲ್ಲೇ, ಬಟ್ ಬೆಸ್ಟ್ ಅಂತಂದರೆ ಕೆರಿಟಿನ್ ಸ್ಮೂತ್ನಿಂಗು. ಎರಡು ಕೆಮಿಕಲ್ ಹಾಕಿ ನಮ್ಮ ಕೂದಲನ್ನ ಸ್ಟ್ರೈಟ್ ಅಥವಾ ಸ್ಮೂತ್ ಮಾಡೋದು, ಬಟ್ ಬೆಟರ್ ಅಂದರೆ ಕೆರಿಟಿನ್ ಸ್ಮೂತ್ನಿಂಗ್ ಮಾಡಿಸೋದು ಬೆಸ್ಟು. ಇವಾಗ ಮಾಡಿಸಿದ್ಮೇಲೆ ಯಾವ ರೀತಿಯಾಗಿ ಮೇಂಟೈನ್ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳಿದ್ರಿ. ಮೊದಲನೇದಾಗಿ ಅವರೇ ಶ್ಯಾಂಪು ಮತ್ತು ಅವರೇ ಕಂಡೀಷ್ನರು, ಅವರೇ ಒಂದು ಸಿರಮ್ನ ಕೊಡ್ತಾರೆ ಪಾರ್ಲರ್ ಅವರೇ. ಮತ್ತು ಒಳ್ಳೆ ಪಾರ್ಲರಲ್ಲಿ ಸ್ಮೂತ್ನಿಂಗ್ ಮಾಡಿಸಿ, ಹೇರ್ ಡ್ಯಾಮೇಜ್ ಆಗಬಾರ್ದು ಅಂತಂದರೆ. ಈಗ ನಾನು ಯಾವ ರೀತಿಯಾಗಿ ಮೇಂಟೈನ್ ಮಾಡಬೇಕು ಅಂತ ಹೇಳ್ತಿದ್ದೀನಿ. ಮೊದಲನೇದಾಗಿ ನೀವು ಹೇರ್ ಸ್ಮೂತ್ನಿಂಗ್ ಅಥವಾ ಸ್ಟ್ರೈಟ್ನಿಂಗ್ ಮಾಡಿಸಿದ್ದೀರಾ ಅಂತಂದರೆ, ಕೆಲವ್ರು ಮಾಡಿಸ್ಬಿಟ್ಟಿರ್ತಾರೆ ಸ್ಟ್ರೈಟ್ನಿಂಗು, ಅಂಥವ್ರಿಗೂ ಕೂಡ ಈ ಟಿಪ್ಸು ಮಾಡಿಸ್ಬಿಟ್ಟಿರ್ತೀರ. ಮೊದಲನೇದಾಗಿ ನಿಮಗೆ ಶ್ಯಾಂಪು, ಕಂಡೀಷ್ನರು, ಸೆರಮ್ ಕೊಟ್ಟಿರ್ತಾರೆ, ಅದನ್ನು ಕರೆಕ್ಟಾಗಿ ಯೂಸ್ ಮಾಡಿ. ಮೊದಲನೇದು ಬಂದು ನಿಮಗೆ ಆಯಿಲ್ ಅಪ್ಲೈ ಮಾಡಕ್ಕೆ ಬಿಡಲ್ಲ 20 ಡೇಸು, ಆಮೇಲೆ ಆಯಿಲ್ ಅಪ್ಲೈ ಮಾಡೋಕ್ಕೆ ಹೇಳ್ತಾರೆ. ನೀವು ಆಯಿಲ್ನ ನಾರ್ಮಲಾಗಿ ನಾವು ಈಗ ನಾರ್ಮಲ್ ಡೇಸಲ್ಲಿ ಹಿಂಗೆಲ್ಲ ಹಾಕ್ಬಿಟ್ಟು ಹಿಂಗೆಲ್ಲ ಮಾಡ್ತೀವಲ್ವ, ಆ ರೀತಿ ಅಪ್ಲೈ ಮಾಡೋಂಗಿರಲ್ಲ. ಹೇರ್ ಮೇಂಟೈನ್ ಟೈಮಲ್ಲಿ ಕ್ಲೀನಾಗಿ ಬುಡಕ್ಕೆ ಅಪ್ಲೈ ಮಾಡಿಬಿಟ್ಟು ಸ್ವಲ್ಪನೇ ಕೂದಲನ್ನ ಹಿಡಿದ್ಬಿಟ್ಟು, ಅಂದರೆ ಇವಾಗ ನೋಡಿ ನಾನು ಸ್ವಲ್ಪ ಕೂದಲು ಹಿಡಿದು ತೋರಿಸ್ತೀನಿ, ಈ ರೀತಿಯಾಗಿ ನೀವು ಆಯಿಲ್ನ ಅಪ್ಲೈ ಮಾಡಬೇಕಾಗುತ್ತೆ. ಈ ಥರ ಎಲ್ಲ ಮಾಡೋಂಗಿರಲ್ಲ, ಈ ರೀತಿಯಾಗಿ ಅಪ್ಲೈ ಮಾಡಬೇಕಾಗುತ್ತೆ. ಆನಂತರ ಮೊದಲನೇದು ಆಯಿಲ್ ಅಪ್ಲೈ ಆಯಿತು. ಮತ್ತು ಏರ್ ವಾಶಿಗೆ ಬಂದಾಗ ನೀವು ಓವರ್ ನೈಟ್ ಆಯಿಲ್ನ ಬಿಟ್ಬಿಟ್ಟು ತಿರ್ಗಿ ದಿನ ಬೆಳಗ್ಗೆ ನೀವು ಎದ್ದು ಏರ್ ವಾಶ್ನ ಮಾಡ್ತಿದ್ದೀರಾ ಅಂತಂದರೆ ಶ್ಯಾಂಪೂ ಹಾಕಿ ಫಸ್ಟು ಕ್ಲೀನಾಗಿ ವಾಶ್ ಮಾಡ್ಕೊಳ್ತೀರಾ. ಆಮೇಲೆ ಒಂದು ಟವಲ್ನ ತೊಗೊಂಡ್ಬಿಟ್ಟು ನೀವು ಈ ರೀತಿ ರಬ್ ಮಾಡೋಂಗಿಲ್ಲ, ಈ ರೀತಿಯಾಗಿ ಟವಲಲ್ಲಿ ಟ್ಯಾಪ್ ಮಾಡ್ತಾ ಬರಬೇಕು ಕೂದಲನ್ನ. ಅದೊಂದು 80% ಅಷ್ಟು ನೀರು ಹೋಗುತ್ತೆ. ಆ ನಂತರ ನೀವು ಕಂಡೀಷ್ನರ್ನ ತೊಗೊಂಡ್ಬಿಟ್ಟು ಕೈಗೆ ಹಾಕಿ ಕ್ಲೀನಾಗಿ ಇಟ್ಕೊಂಡು ಈ ಕಡೆ ಅರ್ಧ ಕೂದಲು ಈ ಕಡೆ ಅರ್ಧ ಕೂದಲನ್ನ ಮಾಡಿಕೊಂಡು ಕಿವಿಯಿಂದ ಕೆಳಗಡೆ ಯಾವುದೇ ಕಾರಣಕ್ಕೂ ನೀವಿಲ್ಲೆಲ್ಲ ಬುಡಕ್ಕೆಲ್ಲ ಅಪ್ಲೈ ಮಾಡಬೇಡಿ. ಕಂಡೀಷ್ನರ್ನ ಬುಡಕ್ಕೆ ಅಪ್ಲೈ ಮಾಡೋದ್ರಿಂದ ಕೂದಲಿಗೆ ಅಪ್ಲೈ ಮಾಡಿದ್ರು ಡ್ಯಾಮೇಜೇ, ಬಟ್ ಬೆಟರ್ ಅಂತಂದರೆ ಇಲ್ಲಿಗೆಲ್ಲ ಅಪ್ಲೈ ಮಾಡಿದ್ರೆ ಹೇರ್ ಫಾಲ್ ಸಿಕ್ಕಾಬಟ್ಟೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಏನೇ ಇದ್ರೂ ಹಿಂಗೆ ಹಿಡಿದ್ಬಿಟ್ಟು ಕಿವಿಯಿಂದ ಅಂದರೆ ಬುಡಕ್ಕೆ ಟಚ್ ಆಗ್ದಂಗೆ ನೀವು ಹಿಂಗೆ ಅಪ್ಲೈ ಮಾಡಿ. ನಿಮಗೆ ಫ್ರಂಟ್ ಕಟ್ ಏನಾದರೂ ಇತ್ತು ಅಂತಂದರೆ ಅದನ್ನೆಲ್ಲ ಹಿಂಗೆ ಹಿಡಿದ್ಬಿಟ್ಟು ಈ ರೀತಿಯಾಗಿ ಅಪ್ಲೈ ಮಾಡಿ ಒಂದು 15 ಮಿನಿಟ್ಸ್ ಹಾಗೆ ಬಿಡಿ. ಬಿಟ್ಬಿಟ್ಟು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರು, ನೀವು ಮೈಗೆಲ್ಲ ತುಂಬ ಬಿಸಿ ನೀರನ್ನ ಯೂಸ್ ಮಾಡ್ತೀರಂದ್ರೆ ಮಾಡ್ಕೊಳ್ಳಿ, ಬಟ್ ತಲೆ ತುಂಬ ಬಿಸಿ ನೀರನ್ನ ಯೂಸ್ ಮಾಡಬೇಡಿ.
ಒಂದು 15 to 20 minutes ಬಿಟ್ಬಿಟ್ಟು ನೀವು ಅಂದರೆ ಬ್ರಷ್ ಎಲ್ಲ ಮಾಡಿ ಮತ್ತು ಮೈಯೆಲ್ಲ ಸ್ನಾನ ಮಾಡಿ ಆದಮೇಲೆ ನೀವು ಒಂದು 20 ಮಿನಿಟ್ಸ್ ಅಥವಾ 15 to 20 minutes ಬಿಟ್ಬಿಟ್ಟು ಉಗುರು ಬೆಚ್ಚಗಿರೋ ನೀರಲ್ಲಿ ತಲೆನ ಕ್ಲೀನಾಗಿ ತೊಳೀರಿ. ತೊಳೆದ್ಮೇಲೆ ಸ್ವಲ್ಪ ಒಂದ್ಸತಿ ಹಿಂಗೆ ಮಾಡಿ, ಯಾಕೆಂತಂದರೆ ಆ ಕಂಡೀಷ್ನರ್ ಅಷ್ಟು ಈಸಿಯಾಗಿ ಕೂದಲು ನೀರು ಹಾಕಿದ ತಕ್ಷಣ ಹೋಗಿರಲ್ಲ. ಒಂದ್ಸತಿ ಹಿಂಗೆ ಅಂತನ್ನಿ, ಮತ್ತು ಇನ್ನೊಂದ್ಸಲ ನೀರು ಹಾಕಿ ತೊಳೀರಿ. ಇದು ಸ್ನಾನದಾಯಿತು. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಈಗ ಫುಡ್ಡು. ನೀವು ಸ್ಮೂತ್ನಿಂಗ್ ಮಾಡಿಸಿ 3 ತಿಂಗಳ ಕಾಲ, ಅಟ್ಲೀಸ್ಟ್ 1 ತಿಂಗಳು ನೀವು ಇದನ್ನೆಲ್ಲ ಮಾಡಿದ್ರೆ ನಿಮ್ಮದು ಒಂದು ಏರು ಉದ್ರಲ್ಲ, ನಿಮ್ಮ ಹೇರ್ ತುಂಬ ಸ್ಟ್ರಾಂಗ್ ಆಗುತ್ತೆ. ತುಂಬ ಜನ ಹೇಳ್ತಾರೆ ನಂಗೆ ಸ್ಮೂತ್ನಿಂಗ್ ಅಥವಾ ಸ್ಟ್ರೈಟ್ನಿಂಗ್ ಆದಾಗ ತುಂಬ ಕೂದಲು ಉದುರ್ತಿದೆ ಅಂತ ಹೇಳ್ಬಿಟ್ಟು. ಪ್ರಾಮಿಸ್ ಹೇಳ್ತಿದ್ದೀನಿ, ಮದರ್ ಪ್ರಾಮಿಸ್, ನನ್ನ ಕೂದಲು ಸ್ಮೂತ್ನಿಂಗ್ ಮಾಡಿಸಿ 1 ವರ್ಷಗಳ ಕಾಲ ಕೂದಲೇ ಉದುರ್ಲಿಲ್ಲ. 1 ವರ್ಷ ಆದಮೇಲೆ ಬಿಟ್ಟು ಅವಾಗವಾಗ ನಾನು ಹೇರ್ ವಾಶಿಗೆ ಹೋಗ್ತಾ ಇದ್ದೆ. ಅಂದರೆ ಒಂದು ಮಂತ್ಲಿ ಒನ್ಸ್ ಹೋಗಲೇಬೇಕು ಅಂತ ಹೇಳ್ತಾರೆ ಪಾರ್ಲರ್ ಅವರು. ಬಟ್ ನಂಗೆ ಅಷ್ಟು ಟೈಮ್ ಇರಲಿಲ್ಲ, ಮತ್ತು ಹೇರಿಗೋಸ್ಕರ ಅಷ್ಟೊಂದು ದುಡ್ಡು ಇನ್ವೆಸ್ಟ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ ನನ್ನ ಕೈಲಿ. ಅದಕ್ಕೆ ನಾನು ಒಂದು 2 ಮಂತ್ಸಿಗೆ ಒನ್ಸು, 3 ಮಂತ್ಸಿಗೆ ಒನ್ಸು ಈ ಥರ ನಾನು ಹೇರ್ ವಾಶಿಗೆ ಹೋಗ್ತಿದ್ದೆ. ಅವಾಗವಾಗ ಹೇರ್ ವಾಶ್ ಅಂದರೆ ನಾವು ಪ್ರೋಟೀನ್ ವಾಶ್ ಏನೋ ಸಮಥಿಂಗ್ ಮಾಡ್ತಾರೆ ಅವರು, ಅಂದರೆ ಸ್ಮೂತ್ನಿಂಗ್ ಮಾಡಿಸಿದೀವಿ ಅಂತಂದರೆ ಹೇರ್ ವಾಶ್ ಮಾಡ್ತಾರೆ, ಅದನ್ನು ಮಾಡಿಸ್ಕೊಬೇಕು. ಅಟ್ಲೀಸ್ಟ್ ನೀವು ಸ್ಟಾರ್ಟಿಂಗಲ್ಲಿದ್ದೀರಾ ಅಂದರೆ 6 ಮಂತ್ಸ್ ಬಿಡ್ದಂಗೆ ಮಾಡಿಸಿ, ಆಮೇಲೆ 3 ಮಂತ್ಸಿಗೆ ಒನ್ಸು ಅಥವಾ 2 ಮಂತ್ಸಿಗೆ ಒನ್ಸು ಈ ಥರ ಮಾಡಿಸ್ಕೊಳ್ಳಿ. ಬೆಳಗ್ಗೆ ಎದ್ದಿದ ತಕ್ಷಣವೇ ಒಂದು ದೊಡ್ಡ ಲೋಟದಲ್ಲಿ ನೀರು ಕುಡಿಬೇಕು. ಸ್ಮೂತ್ನಿಂಗ್ ಸ್ಟ್ರೈಟ್ನಿಂಗ್ ಮಾಡಿಸಿರೋರು ಕೂದಲು ಉದುರಬಾರ್ದು, ಕೂದಲು ಹಾಳಾಗಬಾರ್ದು ಅಂತಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಲೋಟ ನೀರು ಕುಡಿಬೇಕು. ಮೊಳಕೆ ಕಟ್ಟಿದ ಕಾಳುಗಳನ್ನ ತಿನ್ನಬೇಕು. ಜಂಕ್ ಫುಡ್ನ ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು. ಆದಷ್ಟು ಫ್ರೂಟ್ ಜ್ಯೂಸ್ಗಳು, ಫ್ರೂಟು, ಹಣ್ಣು ಹಂಪಲು, ತರಕಾರಿ ಈ ಥರದ್ದನ್ನೆಲ್ಲ ತಿನ್ನಬೇಕು. ಹೀಟ್ ಪದಾರ್ಥ, ಜಾಸ್ತಿ ಹೀಟ್ ಪದಾರ್ಥ ತಿನ್ನಕ್ಕೆ ಹೋಗಬಾರ್ದು. ಇಷ್ಟೆಲ್ಲ ನೀವು ಮೇಂಟೈನ್ ಮಾಡ್ತಾ ಬಂದರೆ, ಒಂದು ತಿಂಗಳು ಕರೆಕ್ಟಾಗಿ ನೀವು ಮೇಂಟೈನ್ ಮಾಡಿಬಿಟ್ರೆ ನಿಮ್ಮದು ಲೈಫ್ ಟೈಮ್ ಕೂದಲೇ ಉದುರಲ್ಲ. ತುಂಬ ಜನಕ್ಕೆ ಹೇರ್ ಫಾಲ್ ಅಂದರೆ ಕೆಲವೊಂದು ಪಾರ್ಲರ್ಗಳಲ್ಲಿ ನಿಮಗೆ ಹೇರ್ ಫಾಲ್ ಇದ್ರು ಏನಿದ್ರು ಸ್ಮೂತ್ನಿಂಗ್ ಸ್ಟ್ರೈಟ್ನಿಂಗ್ ಅಂದರೆ ಅವ್ರಿಗೆ ಬೇಕಾಗಿರೋದು, ಕೆಲವೊಬ್ಬರಿಗೆ ದುಡ್ಡು ಬೇಕಾಗಿರುತ್ತೆ, ಸೊ ಮಾಡಿಬಿಡ್ತಾರೆ. ಕೆಲವೊಂದು ಜಾಗದಲ್ಲಿ ನೀವು ನಿಮಗೆ ಹೇರ್ ಫಾಲ್ ಆಗ್ತದೆ ಅಂತಂದರೆ ನಾರ್ಮಲ್ ಆಗಿ ನಿಮಗೆ ಯಾವುದೇ ಕಾರಣಕ್ಕೂ ಸ್ಮೂತ್ನಿಂಗ್ನ ಸ್ಟ್ರೈಟ್ನಿಂಗ್ನ ಮಾಡಲ್ಲ. ಹೇರ್ನ ಕಿತ್ತು ಅದನ್ನು ಚೆಕ್ ಮಾಡಿ ನೀವು ಕಲರ್ ಹಾಕಿದ್ರ, ಯಾವ ವರ್ಷ ಕಲರ್ ಹಾಕಿದ್ರಿ, ಪ್ರತಿಯೊಂದು ಇನ್ಫಾರ್ಮೇಷನ್ ನಿಮ್ಮ ಹತ್ರ ಕಲೆಕ್ಟ್ ಮಾಡಿಕೊಂಡು ಸ್ಟ್ರೈಟ್ನಿಂಗ್ ಅಥವಾ ಸ್ಮೂತ್ನಿಂಗ್ನ ಮಾಡ್ತಾರೆ. ಸ್ವಲ್ಪ ದುಡ್ಡು ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಸ್ವಲ್ಪ ನೀಟಾಗಿ ಮಾಡೋರ ಹತ್ರ, ಅಂದರೆ ಚಿಕ್ಕ ಪಾರ್ಲರ್ ಇದ್ರೆ ಅವ್ರು ಕರೆಕ್ಟಾಗಿ ಮಾಡಲ್ಲ, ದೊಡ್ಡ ಪಾರ್ಲರ್ ಇದ್ರೆ ನೀಟಾಗಿ ಮಾಡ್ತಾರೆ, ಆ ಥರ ಅಲ್ಲ. ಒಬ್ಬ ವ್ಯಕ್ತಿ ನಿಮ್ಮ ಹೇರ್ ಬಗ್ಗೆ ಕೇರ್ ತೊಗೊಂಡು ಮಾಡ್ತಿದ್ದಾರೆ ಅಂತಂದ್ರೆ ಅಂಥವ್ರ ಹತ್ರ ಮಾತ್ರ ನೀವು ಸ್ಮೂತ್ನಿಂಗ್ನ ಮಾಡಿಸಿ. ಇನ್ನು ಕೆಲವರೆಲ್ಲ ದುಡ್ಡಿಗೋಸ್ಕರ ಮಾಡಿ ಕಳಿಸ್ಬಿಡ್ತಾರೆ, ಮತ್ತೆ ಹೇರ್ ಫಾಲ್ ಎಲ್ಲ ಜಾಸ್ತಿ ಆಗುತ್ತೆ. ಆಮೇಲೆ ನೀವು ಸ್ಮೂತ್ನಿಂಗ್ ಮತ್ತೆ ಸ್ಟ್ರೈಟ್ನಿಂಗ್ ಏನಾದರೂ ಮಾಡಿಸಿದ್ದೀರಾ ಅಂತಂದ್ರೆ ನಾರ್ಮಲ್ ಆಗಿ ಅದು ಇವಾಗ ನನ್ನ ಹೇರು ನಂಗೆ ತುಂಬ ಜನ ಕೇಳ್ತಾರೆ, ನೀವು ಮತ್ತೆ ಸ್ಮೂತ್ನಿಂಗ್ ಮಾಡಿಸಿದ್ರಾ ಅಂತ ಹೇಳ್ಬಿಟ್ಟು. ಮಿನಿಮಮ್ ನಾನು ಮಾಡಿಸಿ 4 ವರ್ಷ ಆಗಿರ್ಬೋದು. ಎಲ್ಲರದು ಬರೋದು 1 ವರ್ಷ 2 ವರ್ಷ ಹಂಗೆ ಬರುತ್ತೆ. ನಾನೇನು ಮೇಂಟೈನ್ ಏನು ಮಾಡೋಕೆ ಹೋಗಿಲ್ಲ. ನನ್ನ ಹೇರ್ ಬಂದು ನಾರ್ಮಲ್ ಆಗಿ ಸ್ಟ್ರೈಟ್ ಇದ್ದಿದ್ದು, ಲೈಟಾಗಿ ವೇವ್ ಇತ್ತು ಅಷ್ಟೇ ಬಿಟ್ಟರೆ ನಂದು ಸ್ಟ್ರೈಟು ಸ್ಮೂತು ಸಿಲ್ಕಿನೇ. ನಂದು ಚಿಕ್ಕೋಳಾಗಿರುವಾಗಿಂದನೂ ನಮ್ಮನೇಲಿ ಆಲ್ಮೋಸ್ಟ್ ಎಲ್ಲರದು ಅದೇ ಥರ ಹೇರು, ನಂದು ಕೂಡ ಹಾಗೆ ಇದೆ. ಹಂಗಾಗಿ ಸ್ಮೂತ್ನಿಂಗ್ ಮಾಡಿಸಿದ್ರೆ ಮಾತ್ರ ನನ್ನ ಹೇರ್ ಹಿಂಗೆ ಅಂತಲ್ಲ, ನಾನು ನಾರ್ಮಲಾಗಿ ಇರೋದೇ ಹಿಂಗೆ. ಸ್ವಲ್ಪ ವೇವಿ ಇತ್ತು, ಅದನ್ನು ಸ್ಮೂತ್ನಿಂಗ್ ಮಾಡಿಸಿದ್ಮೇಲೆ ಸರಿ ಆಯ್ತು ಅಷ್ಟೇ.
ಮತ್ತು ನೀವು ಹೇರ್ ವಾಶ್ ಮಾಡಿ ಆದಮೇಲೆ ತಲೆನ ಈ ರೀತಿಯಾಗಿ ಒರೆಸ್ಬಾರ್ದು, ಇದೇ ರೀತಿ ಟ್ಯಾಪ್ ಮಾಡಬೇಕು, ಎರಡು ಕಡೆ ಡಿವೈಡ್ ಮಾಡಿಕೊಂಡು. ಆಮೇಲೆ ಸೆರಮ್ ಕೊಟ್ಟಿರ್ತಾರೆ ನಿಮಗೆ, ಸೆರಮ ಒಂದು ಕೊಟ್ಟಿರ್ತಾರೆ ನಿಮಗೆ ಒಂದು ಲಿಕ್ವಿಡು. ಅದನ್ನು ನೀವು 2 ಡ್ರಾಪು, ನನಗೆ ಇಷ್ಟಿದ್ದ ಹೇರಿಗೆ ನಾನು 3 ಡ್ರಾಪ್ಸ್ನ ಯೂಸ್ ಮಾಡ್ತೀನಿ. ನಿಮ್ಮ ಹೇರ್ ಲೆಂತಿಗೆ ತಕ್ಕನಾಗಿ ಡ್ರಾಪ್ ಹಾಕ್ಬಿಟ್ಟು ಕ್ಲೀನಾಗಿ ಕೈಗೆ ಈ ಥರ ಮಾಡ್ಕೊಂಬಿಟ್ಟು ಕೂದಲಿಗೆ ಅಪ್ಲೈ ಮಾಡಿ ಈ ರೀತಿಯಾಗಿ ನೀವು ಅಪ್ಲೈ ಮಾಡಬೇಕು. ಈ ರೀತಿಯಾಗಿ ಸೆರಮ್ನ ಅಪ್ಲೈ ಮಾಡಬೇಕು. ಈ ರೀತಿಯಾಗಿ ಮಾಡ್ಕೊಂಡು ಬಂದರೆ ನಿಮ್ಮ ಹೇರ್ ಫಾಲು ಕಡಿಮೆ ಆಗುತ್ತೆ. ಆನಂತರ ನೀವು ಆದಷ್ಟು ತುಂಬ ಟೈಟಾಗಿ ಜಡೆ ಎಣ್ಕೊಳ್ಳೋದು ಮತ್ತು ತುಂಬ ಟೈಟಾಗಿ ಜುಟ್ಟು ಹಾಕೊಳ್ಳೋದು ಈ ಥರ ಎಲ್ಲ ಮಾಡಿದ್ರೆ ನಿಮ್ಮದು ಬೇಗನೆ ಸ್ಮೂತಿಂಗ್ ಹಾಳಾಗುತ್ತೆ. ಯಾಕೆಂದರೆ ನೀವೇನು ಟೈಟಾಗಿ ಫೋರ್ಸ್ ಮಾಡ್ತೀರೋ ನಿಮ್ಮ ಹೇರಿಗೆ ಅದು ಸ್ಮೂತ್ನಿಂಗ್ ಆಗಿರ್ಬೋದು, ಸ್ಟ್ರೈಟ್ನಿಂಗ್ ಆಗಿರ್ಬೋದು ಹೋಗುತ್ತೆ. ಆಮೇಲೆ ತುಂಬ ಜನ ಕೇಳಿದ್ದೀರಾ, ಈ ಸ್ಮೂತ್ನಿಂಗ್ ಮತ್ತು ಸ್ಟ್ರೈಟ್ನಿಂಗ್ ಆದಮೇಲೆ ಹೋಮ್ ರೆಮಿಡೀಸ್ನ ಯೂಸ್ ಮಾಡ್ಬೋದಾ? ಖಂಡಿತ ಯೂಸ್ ಮಾಡ್ಬೋದು. ಒಂದೆರಡು ತಿಂಗಳು ನೀವೇನು ಹೋಮ್ ರೆಮಿಡೀಸ್ನ ಯೂಸ್ ಮಾಡೋಕೆ ಹೋಗ್ಬೇಡಿ. ಆನಂತರ ನೀವು ಅಕ್ಕಿ ತೊಳೆದಿದ್ದ ನೀರಾಗಿರ್ಬೋದು, ಮೆಂತೆ ಮತ್ತು ಮೊಸರಾಗಿರ್ಬೋದು, ಪ್ರತಿಯೊಂದು ಟಿಪ್ಸ್ನ ಯೂಸ್ ಮಾಡ್ಬೋದು. ಈಗ ನಾನು ನಿಮಗೆ ವಿಡಿಯೋ ಮಾಡುವಾಗ ನಾನು ನಿಮಗೆ ಕೆಲವೊಂದನ್ನ ತೋರಿಸ್ತಾ ಇರ್ತೀನಿ, ಕೆಲವೊಂದನ್ನ ನಂಗೆ ತೋರ್ಸೋಕ್ಕಾಗಿರಲ್ಲ, ಬರೀ ಬಾಯಲ್ಲಿ ಹೇಳಿರ್ತೀನಿ ಈ ಥರ ಇಂಗ್ರೀಡಿಯೆಂಟ್ಸ್ನ ಹಾಕಿ ಹೇರಿಗೆ ಹಾಕೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ನೀವು ಒಂದು 2 ತಿಂಗಳುಗಳ ಕಾಲ ನೀವು ಸ್ಟ್ರೈಟ್ನಿಂಗ್ ಸ್ಮೂತ್ನಿಂಗ್ ಆಗಿರೋರು ಏನನ್ನು ಯೂಸ್ ಮಾಡಬೇಡಿ, ಆನಂತರ ನೀವು ಯೂಸ್ ಮಾಡಿ. ಬಟ್ ನೀವು ಒಳಗಡೆ ಏನು ಫುಡ್ ತಿಂತೀರೋ ಆ ಫುಡ್ ಮೇಲೆ ನಿಮ್ಮ ಹೇರು ನಿಲ್ಲುತ್ತೆ. ನಿಮ್ಮ ಹೇರ್ ತುಂಬ ಚೆನ್ನಾಗಿರಬೇಕು ಅಂತಂದರೆ ನೀವು ಫುಡ್ಡು ನೆಟ್ಟಿಗೆ ತಿಂದರೆ, ಫುಡ್ಡು ನೀರು ಎಲ್ಲ ಚೆನ್ನಾಗಿ ತಿನ್ಕೊಂಬಂದರೆ ನಿಮ್ಮ ಹೇರ್ ಚೆನ್ನಾಗಿರುತ್ತೆ. ಹಾಗೆ ಜಾಸ್ತಿ ನೀರು ಕುಡೀರಿ. ಹಾಗೆ ದೊಡ್ಡ ಹಲ್ಲುಗಳಿರುತ್ತಲ್ಲ ಬಾಚಣಿಗೆ, ಅದ್ರಲ್ಲಿ ಬಾಚ್ಕೊಳ್ಳಿ. ಯಾರೋ ಲಾಸ್ಟ್ ಒಂದು ವಿಡಿಯೋದಲ್ಲಿ ಅಂದರೆ ಎಣ್ಣೆನ ಮನೇಲಿ ಅಮ್ಮ ರೆಡಿ ಮಾಡ್ಕೊಡ್ತಾರೆ ಅಂದಿದ್ದಕ್ಕೆ ಅದ್ರಲ್ಲಿ ಸ್ವಲ್ಪ ಜನ ಕಮೆಂಟ್ ಮಾಡಿದ್ರಿ, ಏನಂದರೆ ನಿಮ್ಮ ತಂಗಿ ಕೂದಲು ಅಷ್ಟೇ ಅಷ್ಟು ಉದ್ದ ಇದೆ, ನಿಮ್ಮ ತಂಗಿನೂ ಹೋಮ್ ರೆಮಿಡೀಸ್ ಮಾಡ್ತಾರಾ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನಾನು ಮಾಡ್ತಿರ್ಲಿಲ್ಲ, ನಾನು ಸ್ಕಿನ್ ಕೇರ್ ಆಗಿರಲಿ ಹೇರ್ ಕೇರ್ ಆಗಿರಲಿ ನಾನು ಯಾವುದೂ ಮಾಡ್ತಿರ್ಲಿಲ್ಲ. ನನ್ನ ತಂಗಿ ಪ್ರತಿಯೊಂದು ಮಾಡೋಳು, ಹೇರ್ ಕೇರ್ ಸ್ಕಿನ್ ಕೇರ್ ಅವಳು ನೋಡಿ ನಾನು ಕಲ್ತಿದ್ದು. ಎಲ್ಲದಕ್ಕಿಂತ ಇಂಪಾರ್ಟೆಂಟು ನಮ್ಮ ಮನೇಲಿ ನಮ್ಮಮ್ಮಂದು ಮದುವೆಯಲ್ಲಿ ಇಷ್ಟುದ್ದ ಕೂದಲಿತ್ತು, ಬಟ್ ಈಗ ಅದು ಹೇರ್ ಫಾಲ್ ಆಗಿದೆ. ಮತ್ತು ಅದು ಬಿಟ್ಟರೆ ನನ್ನ ತಂಗಿದೆ ಲಾಂಗ್ ಇದ್ದಿದ್ದು ಹೇರ್, ನಂದೇನು ಕೂದಲಿರೋದು ನನ್ನ ತಂಗಿದೆ ಲಾಂಗ್ ಇದ್ದಿದ್ದು. ಅವಳು ಸ್ಪೋರ್ಟ್ಸ್ ಅಥ್ಲೆಟಿಕ್ ಪ್ಲೇಯರ್ ಆಗಿರೋದ್ರಿಂದ ಅವಳು ಶಾರ್ಟ್ ಹೇರ್ ಮಾಡಿಸ್ಕೊಂಡ್ಲು. ಅಂದರೆ ಕೆಲವ್ರು ಕೈಗುಣ ಅಂತ ಹೇಳ್ತಾರೆ, ಸೊ ಕಟ್ ಮಾಡಿಸೋದ್ಮೇಲೆ ಬೆಳೆಯಲ್ಲ ಅಂತ ಹೇಳ್ತಾರೆ. ಅವಳು ಇವಾಗ ಬೆಳೀತಿದೆ, ಚೆನ್ನಾಗಿ ಬೆಳೆದ್ರೂ ಕೂಡ ಅವಳಿಗೇನು ಸ್ಪೋರ್ಟ್ಸು NCCಲೆಲ್ಲ ಇರೋದ್ರಿಂದ ಸ್ವೆಟ್ ಜಾಸ್ತಿ ಆಗ್ತೀನಿ, ಸ್ವೆಟ್ ಜಾಸ್ತಿ ಆದಾಗ ಉದುರುತ್ತೆ ಕೂದಲು ಅಂತ ಹೇಳ್ಬಿಟ್ಟು ಶಾರ್ಟ್ ಹೇರ್ ಮಾಡ್ಕೊಂಡಿದ್ದಾಳೆ ಅಷ್ಟೇ. ಅವಳಿಗೆ ಎಷ್ಟೇ ಕೂದಲು ಬೆಳೆದ್ರು, ಅವಳು ಎಷ್ಟೇ ಹೋಮ್ ರೆಮಿಡೀಸ್ ಯೂಸ್ ಮಾಡಿದ್ರು ಕಟ್ ಮಾಡಿಸ್ತಿರೋದ್ರಿಂದ ಅವಳು ಯಾವಾಗಲೂ ಶಾರ್ಟ್ ಹೇರ್ ಇರುತ್ತೆ. ಅವಳದು ನನಗಿಂತ ಲಾಂಗ್ ಹೇರ್. ಇದನ್ನ ಸ್ವಲ್ಪ ಜನಕ್ಕೆ ಗೊತ್ತಿರಲಿಲ್ಲ, ಸೊ ಹಾಗಾಗಿ ಹೇಳಿದ್ದೀನಿ. ಇಷ್ಟನ್ನ ಮಾಡಿ 100% ನಿಮ್ಮ ಹೇರ್ ತುಂಬಾ ಚೆನ್ನಾಗಾಗುತ್ತೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದೇ ರೀತಿ ಒಳ್ಳೊಳ್ಳೆ ಬ್ಯೂಟಿ ಟಿಪ್ಸ್ಗಳಿಗಾಗಿ ಪ್ರಿಯಾ ಆ್ಯಂಕರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Take care, bye, love you all.
ಇದು ನಂದು ಬಿಫೋರು ಮತ್ತು ಆಫ್ಟರು. ನಾನು ಎಕ್ಸಾಂಪಲ್ ಕೊಟ್ಟರೆ ನನ್ನ ಫೋಟೋನೇ ಕೊಡೋದು. ಮುಂಚೆ ಶಾರ್ಟ್ ಇತ್ತು ಹೇರು, ಅಕ್ಕಿ ತೊಳೆದಿದ್ದ ನೀರು ಮತ್ತು ಹೇರ್ ಮಾಸ್ಕ್ಗಳನ್ನ ಯೂಸ್ ಮಾಡಿ ನನ್ನ ಹೇರ್ ಇಷ್ಟು ಲಾಂಗ್ ಆಯಿತು.
ನಾನು ಯಾಕೆ ಯಾವಾಗಲೂ ಈ ಫೋಟೋ ತೋರಿಸ್ತೀನಿ ಅಂತಂದರೆ, ನಾನು ಅವಾಗಿದ್ದಿದ್ದಕ್ಕೂ ಮತ್ತು ಇವಾಗಿರೋದಕ್ಕೂ ಡಿಫ್ರೆನ್ಸ್ ನಿಮಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು. ನಾನು ಇದ್ದಿದ್ದ ಕಲ್ಲರು ಮತ್ತು ನನ್ನ ಹೇರು ಇವಾಗ ತುಂಬಾ ನನ್ನನ್ನು ನನ್ನ ಫ್ರೆಂಡ್ಸ್ ಎಲ್ಲ
ಕಂಡುಹಿಡಿಯೋಕ್ಕೆ ಇದು ಮಾಡ್ತಾರೆ, ಏನೇ ಹಾಗಿದ್ದೆ ಈಗ ಹಿಂಗಾಗಿದೆಯಾ ಅಂತ ಹೇಳ್ಬಿಟ್ಟು. ಇದು ಆರೆಂಜ್ ಕಲರ್ ದಾವಣಿ ಇರೋದು ನಂದು ಹಳೆಯ ಫೋಟೋ. ಏನು ಹಳೇದಂದರೆ ತುಂಬ ಏನು ಹಳೇದಲ್ಲ, ಸೆಕೆಂಡ್ PUCದದು. ನನ್ನ ಹೇರು ಸ್ಟ್ರೈಟೇ ಇದ್ದಿದ್ದು, ಅಂದರೆ ಕರ್ಲಿ ಆ ಥರ ಏನಿಲ್ಲ, ಸ್ವಲ್ಪ ಅಲೆಗಳ ಥರ ವೇವ್ ಇತ್ತು ಅಷ್ಟೇ. ಅದು ಬಿಟ್ಟರೆ ನನ್ನ ಹೇರು ನಾರ್ಮಲಾಗಿ ಸ್ಟ್ರೈಟ್ ಇದ್ದಿದ್ದು. ಹಾಗಾಗಿ ನನ್ನ ಸ್ಮೂತ್ನಿಂಗು ಮಾಡಿಸಿ ಒಂದು 4 ಇಯರ್ಸ್ ಮೇಲಾದ್ರೂ ನನಗೆ ಏನು ಕರ್ಲಿ ಆ ಥರ ಎಲ್ಲ ಏನಾಗಿಲ್ಲ, ಸ್ಟ್ರೈಟೇ ಇದೆ ಹೇರು. ಆದರೆ ತುಂಬ ಕರ್ಲಿ ಇದ್ದವ್ರು ಏನಾದರೂ ಸ್ಮೂತ್ನಿಂಗ್ ಎಲ್ಲ ಮಾಡಿಸಿದ್ರೆ ಹೇರ್ ಸ್ವಲ್ಪ ಒಂದು ವರ್ಷ ಒಂದೂವರೆ ವರ್ಷ ಆದಮೇಲೆ ಸ್ವಲ್ಪ ಮತ್ತೆ ಕರ್ಲಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ನೀಟಾಗಿ ಮೇಂಟೈನ್ ಮಾಡಿದ್ರೆ 3-4 ವರ್ಷ ಮೇಂಟೈನ್ ಮಾಡ್ಬೋದು ಕರೆಕ್ಟಾಗಿ. ಮೇಂಟೈನ್ ಮಾಡಲಿಲ್ಲ ಅಂತಂದರೆ ಅದು ಮತ್ತೆ ಕರ್ಲಿ ಆಗುತ್ತೆ. ಇದು ನಂದು ಅಂದರೆ ಸ್ಮೂತ್ನಿಂಗ್ ಮಾಡ್ಸೋಕ್ಕೂ ಮುಂಚೆ ಇದ್ದಿದ್ದು ಹೇರು ಮತ್ತು ಸ್ಮೂತ್ನಿಂಗ್ ಮಾಡಿಸಿದ್ಮೇಲೆ ಆ ಬ್ಲೂ ಕಲರ್ ಟಾಪಲ್ಲಿ. ನಾನು ಯಾವಾಗಲೂ ಎಕ್ಸಾಂಪಲ್ ಕೊಟ್ಟರೆ ನನ್ನ ಫೋಟೋನೇ ಕೊಡಬೇಕು ಅಂತ ಹೇಳ್ಬಿಟ್ಟು ನನ್ನ ಫೋಟೋನೇ ಹಾಕಿ ಕೊಡ್ತಾಯಿದ್ದೀನಿ. ಇಷ್ಟೇ, ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.